ಸರ್ಕಾರ ರೀಸೆಂಟಾಗಿ ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಆಗಿದೆ. ಬರುವ ಜನವರಿಯಿಂದ ಏನು ಒಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಕೊಡ್ತಾ ಇದ್ವಿ, ಆ 10 ಕೆಜಿ ಅಕ್ಕಿ ಬದಲು ಬಹಳಷ್ಟು ಅನ್ನ ವೇಸ್ಟ್ ಆಗ್ತಾ ಇರೋದ್ರಿಂದ 5 ಕೆಜಿ ಅಕ್ಕಿಯನ್ನ ಕೊಟ್ಟು 5 ಕೆಜಿ ಧಾನ್ಯಗಳು ಕೊಡೋದು ಅಂತ ಆಗಿದೆ. ನ್ಯೂಟ್ರಿಷನಲ್ ಫುಡ್ ಕೊಡಬೇಕು, ಬ್ಯಾಲೆನ್ಸ್ಡ್ ಡಯಟ್ ಮಾಡಬೇಕು ಅಂತ ಕ್ಯಾಬಿನೆಟ್ ತೀರ್ಮಾನ ಆಗಿ ಜನವರಿಯಿಂದ ಅದನ್ನ ಜಾರಿಗೆ ತರಬೇಕು, ಕಾರ್ಯಗತ ಮಾಡಬೇಕು ಅಂತ ಆಹಾರ ಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಅಲ್ಲಿ ಇದನ್ನ ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ನಾನು ಸಬ್ಜೆಕ್ಟ್ ಇಟ್ಟಿದ್ದೆ. ಅದು ಕಾರ್ಯಗತ ಆಗಿದೆ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ. ಅದ್ರ ಪ್ರಕಾರವಾಗಿ 5 ಕೆಜಿ ಅಕ್ಕಿ ಜೊತೆಗೆ 1 ಕೆಜಿ ತೊಗರಿಬೇಳೆ, 1 ಕೆಜಿ ಹೆಸರು ಕಾಳು, 1 ಕೆಜಿ ಅಡುಗೆ ಎಣ್ಣೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, ಇವು 5 ಐಟಮ್ ಸೇರಿ ಇಂದಿರಾ ಫುಡ್ ಕಿಟ್ ಅಂತೇಳಿ ನಾಮಕರಣ ಮಾಡಿ ಅದನ್ನು ಜನವರಿಯಿಂದ ಕೊಡುವಂತ ಬಹಳ ಪ್ರಮುಖವಾದ ವಿಚಾರ ಇದು ಅನ್ನಭಾಗ್ಯದಲ್ಲಿ ಆಗಿದೆ. ಈ ತರ ಆಯಾ ಇಲಾಖೆಯಲ್ಲಿ 5 ಇಲಾಖೆದು ಚರ್ಚೆಗಳಾಯಿತು. ವಿಶೇಷವಾಗಿ ನಮ್ಮ ಬಾಮ್ಮ ಜಿಲ್ಲಾ ಮಟ್ಟದಲ್ಲಿ ಎಷ್ಟೆಷ್ಟಾಗಿದೆ ರಿವ್ಯೂ ನಮ್ಮ CEO ಅವರು, ನಮ್ಮ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾ ಉಪಾಧ್ಯಕ್ಷರುಗಳು, ಜಿಲ್ಲಾ ಕಮಿಟಿಯವರು ಎಲ್ಲ ಸೇರಿ ಏನು ಗೃಹಲಕ್ಷ್ಮಿಯಲ್ಲಿ ಇರ್ಬೋದು, ಆಮೇಲೆ ಶಕ್ತಿ ಯೋಜನೆಯಲ್ಲಿ ಇರ್ಬೋದು, ಕುಲಂಕುಷವಾಗಿ ಎಲ್ಲ ಚರ್ಚೆಗಳಾಯಿತು. ಅದಕ್ಕೆ ಅಧಿಕಾರಿಗಳು, ಆಯಾ ಇಲಾಖೆ ಅಧಿಕಾರಿಗಳು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಕೆಲವು ಲ್ಯಾಪ್ಸಸ್ ಇದೆ. ಅದರಲ್ಲಿ ವಿಶೇಷವಾಗಿ ಗೃಹಲಕ್ಷ್ಮಿಯಲ್ಲಿ ಯಾರ್ಯಾರು ಬಂದಿಲ್ಲ, ಮನೆ ಯಜಮಾನಿ ತೀರ್ಕೊಂಡಿರ್ತಾರೆ, ನೆಕ್ಸ್ಟು ಯಾರು ಕೊಡಬೇಕು, ಅದಕ್ಕೆ ಏನು ಮಾಡಬೇಕು ಅನ್ನೋ ಬಗ್ಗೆ ಗೃಹಲಕ್ಷ್ಮಿಯಲ್ಲಿ ಆಯಿತು. ಆಮೇಲೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೆಲವರಿಗೆ ಕಾರ್ಡುಗಳಿಲ್ಲ, ಕೆಲವ್ರಿಗೆ ಬರ್ತಾ ಇಲ್ಲ.
ಈ ಮೀಟಿಂಗ್
ಅದ್ರ ಬಗ್ಗೆನೂ ಏನು ಮಾಡಬೇಕು, ಅದನ್ನ ಸರಿ ಮಾಡಬೇಕು, ಅದಕ್ಕೆಲ್ಲ ಅರ್ಜಿಗಳು ಕೊಡಬೇಕು. ಈ ಥರ ಅನ್ನಭಾಗ್ಯದ್ದು ಆಯಿತು. ಇನ್ನು ಯುವನಿಧಿದು ಅದು ಭಾಳ ಲೋ ಪರ್ಸೆಂಟೇಜ್ ಇರೋದ್ರಲ್ಲಿ ನಮ್ಮಲ್ಲಿ ಕಡಿಮೆ ಶೇಕಡಾವಾರು ಕಡಿಮೆ ಆಗಿರೋದು ಯುವನಿಧಿ. ಅದಕ್ಕೆ ಯುವನಿಧಿ DD ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, CEO ಅವರು ನಾವು ಎಲ್ಲ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಹೋಗಿ ಅದನ್ನು ಒಂದು ಸೆಮಿನಾರ್ ಮಾಡಬೇಕು. ಈ ಥರ ಸರ್ಕಾರದಿಂದ ಸೌಕರ್ಯ ಇದೆ. ಗ್ರಾಜ್ಯುಯೇಟ್ಗೆ 3,000, ಡಿಪ್ಲೊಮಾ ಹೋಲ್ಡರ್ 1,500 ಕೊಡುವಂಥ ಒಳ್ಳೆಯ ಯೋಜನೆ ಇದೆ. ನೀವು ಗ್ರ್ಯಾಜುಯೇಷನ್ ಆದ ತಕ್ಷಣ ನೀವು ಇದು ಸದುಪಯೋಗ ಪಡ್ಕೊಂಡು ಅರ್ಜಿ ಯಾವ ರೀತಿ ಕೊಡಬೇಕು, ಏನು ಕೊಡಬೇಕು, ಯಾವ ಇಲಾಖೆ ಸಂಪರ್ಕ ಮಾಡಬೇಕು ಅಂತ ಈಗಾಗಲೇ ನಾವು ಗೋರಿಬಿದನೂರು, ಗುಡಿಬಂಡೆಯಲ್ಲಿ ಮಾಡಿದ್ವಿ. ಹಬ್ಬ ಆದಮೇಲೆ ಮುಂದಿನ ವಾರದಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಚಿಂತಾಮಣಿ ಅಲ್ಲಿನ ಅಧ್ಯಕ್ಷರು ಕೇಳೋರು ಆ ಫಸ್ಟ್ ಏಡ್ ಕಾಲೇಜ್ಗಳಲ್ಲಿ ಅದ್ರ ಬಗ್ಗೆನೂ ಮಾಡುವಂಥ ವಿಚಾರ ಆಗಿದೆ. ಅದರದ್ದು ಕೂಡ ಏನು ಲ್ಯಾಪ್ಸಸ್ ಇದೆ ಅದ್ರ ಬಗ್ಗೆ ಸರಿಪಡಿಸ್ಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲ ಇಲಾಖೆಗಳದ್ದು ಕರೆಕ್ಟಾಗಿ ಏನು ಮಾಡಬೇಕು. ಆಮೇಲೆ ಮುಂದಿನ ಮೀಟಿಂಗ್ಗೆ ಅದು ಭಾಳ ಪ್ರಮುಖವಾದ ವಿಚಾರ. ಇವತ್ತು ಅನ್ನಭಾಗ್ಯದಲ್ಲಿ CEO ಅವರು ಕೆಲವು ಮಾರ್ಗದರ್ಶನಗಳು ಅವ್ರಿಗೆ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ 5 ಗ್ಯಾರಂಟಿಗಳಲ್ಲಿ. ಒಟ್ಟಾರೆಯಾಗಿ ಈ ಸರ್ಕಾರದಲ್ಲಿ ಅಥವಾ ಯಾವುದೇ ಒಂದು ಇಲಾಖೆಗಳಲ್ಲಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ, ಯಾವುದೇ ಕಮಿಷನ್ಗಳಿಲ್ಲದೆ, ಲಂಚ ಇಲ್ಲದೆ ಸರ್ಕಾರದಿಂದ ನೇರವಾಗಿ ಸರ್ಕಾರಿ ಖಜಾನೆಯಿಂದ ನೇರವಾಗಿ ಫಲಾನುಭವಿ ಮನೆ ಬಾಗಿಲು ತಲುಪ್ತಾ ಇರುವಂಥ ಯಾವುದು ಯೋಜನೆಗಳಿದ್ರೆ ಅದು ಪಂಚ ಗ್ಯಾರಂಟಿ ಯೋಜನೆಗಳು ಅನ್ನೋದು ಕುಲಂಕುಷವಾಗಿ ಸಾಬೀತಾಗಿದೆ, ಕಾರ್ಯಗತ ಆಗಿದೆ. ಅದನ್ನೇ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಬಯಸ್ತೇವೆ. ಗೃಹಲಕ್ಷ್ಮಿಯಲ್ಲಿ ದೀಪಾವಳಿ ಕೊಡುಗೆಯಾಗಿ ಜುಲೈ ತಿಂಗಳದು ಬಂದಿದೆ.
ದೀಪಾವಳಿಗೆ
ಜುಲೈ ತಿಂಗಳದು ಎಷ್ಟು ಅಮೌಂಟ್ ಅದು?
56 ಕೋಟಿ 75 ಲಕ್ಷ.
56 ಕೋಟಿ.
2.5 ವರ್ಷದಿಂದ ಬರೀ 2 ತಿಂಗಳ ಬ್ಯಾಲೆನ್ಸ್.
2 ತಿಂಗಳ ಬ್ಯಾಲೆನ್ಸ್ ಇದೆ.
ತ್ವರಿತವಾಗಿ ಬರ್ತಾ ಇದೆ. ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಕ್ರೆಡಿಟ್ ಆಗ್ತಾ ಇದೆ ಫಲಾನುಭವಿ.
ಈಗ
56 ಕೋಟಿ 75 ಲಕ್ಷ ಈ ಜುಲೈ ತಿಂಗಳದ್ದು ಕೊಟ್ಟಿದ್ದೀವಿ.
56 ಕೋಟಿ 75 ಲಕ್ಷ ಈ ಜುಲೈ ತಿಂಗಳಿಗೆ ಬಿಡುಗಡೆಯಾಗಿ ಖಜಾನೆಗೆ ಬಂದಿದೆ ಸರ್ಕಾರದಿಂದ. ಅದನ್ನ ಹಬ್ಬದ ಕೊಡುಗೆ ಹಾಕೊಳ್ಳುವಂಥದ್ದು ನಮ್ಮ ಮುಂದೆ ಇದೆ.
ಸರ್, ಬಹುತೇಕ ಸೋಷಿಯಲ್ ಮೀಡಿಯಾಗಳಲ್ಲಿ
ಆರೋಪಗಳು ಅದು ಸರ್ಕಾರ ಲೆವೆಲ್ ಅಲ್ಲಿ ಈಗ ಏನಾದ್ರು ಒಂದು ಮಾಡ್ಬೇಕಾಗಿದ್ರೆ ಇವತ್ತು ಒಂದು ಇಡೀ ರಾಜ್ಯದಲ್ಲಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಅಂತ್ಯೋದಯ ಮತ್ತೆ BPL ಅವರಿಗೆ ಫುಡ್ಡು ಎಲ್ಲ ಕೊಡಬೇಕಾಗಿದ್ರೆ 1 ಲಕ್ಷ ಕೋಟಿ ದುಡ್ಡನ್ನ ಇದಕ್ಕೆ ವಿನಿಯೋಗ ಮಾಡಿದ್ರೆ ಹಂಗಂತೇಳಿ ಸರ್ಕಾರಿ ಕಾರ್ಯಕ್ರಮಗಳು ಯಾವಾಗಲೂ ನಿಂತಿಲ್ಲ. ಮಳೆನ ಯಾರು ತಡೆಯಕ್ಕಾಗಲ್ಲ. ಮಳೆ ಬಂದು ಯಥೇಚ್ಛವಾಗಿ ಹೆಚ್ಚಿನ ಮಳೆ ಹೊಡೆದ್ರೆ ಎಂಥ ರಸ್ತೆಗಳು ಗುಂಡಿಗಳು ಬೀಳ್ತದೆ. ಈಗ ನೋಡಿ, ಶೀಘ್ರದಲ್ಲಿ CM ಅವರು ಆರ್ಡರ್ ಮಾಡೋರು, ಸಿಟಿಯಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ 3 ತಿಂಗಳೊಳಗಾಗಿ ಗುಂಡಿಗಳು ಮುಚ್ಚೋ ಕಾರ್ಯಕ್ರಮ ಆಗಬೇಕು ಅಂತೇಳಿ ತಿಂಗಳಲ್ಲೇ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟವ್ರೆ. ಸಬ್ಸಿಕ್ವೆಂಟ್ ಆಗಿ ಆ ಪ್ರಗತಿನೂ ನಡೀತಾ ಇದೆ, ಎಲ್ಲ ಕಾಮಗಾರಿಗಳು ನಡೀತಾ ಇದೆ. ಈಗ ಮುಂದಿನ ತಿಂಗಳು 8ನೇ ತಾರೀಕು CM, deputy CM ನಮ್ಮ ಜಿಲ್ಲೆಗೆ ಬರ್ತಾವ್ರೆ. ಸುಮಾರು 1,000 ಕೋಟಿ ರೂಪಾಯಿನ ಅನುದಾನ ಅವತ್ತು ಭೂಮಿ ಪೂಜೆ ಇದೆ. ಲೆವೆಲಲ್ಲಿ ಆಗುತ್ತೆ, ಸರ್ಕಾರ ತಗುತ್ತೆ.
ನಮ್ಮ ಲೆವೆಲಲ್ಲಿ ಅದೇನೋ ನಮಗೂ ಅದಕ್ಕೆ ಬರಲ್ಲ. ಬಟ್ ನಾವು ಸ್ಟೇಟ್ ಕಮಿಟಿಯಲ್ಲಿ ಅದನ್ನು ಬೇಕಾದ ಸಲಹೆಗಳು, ನಮ್ಮ ಅಭಿಪ್ರಾಯಗಳು ನಾವು ತಿಳಿಸೋದು. ಈಗ ಉದಾಹರಣೆಗೆ ಇದು ಈ ಅನ್ನಭಾಗ್ಯ ಯೋಜನೆಯಲ್ಲಿ ಇದನ್ನು ನಾನೇ ಪ್ರಶ್ನೆ ಮಾಡಿದ್ದೆ ರಾಜ್ಯ ಮಟ್ಟದ ಸಭೆಯಲ್ಲಿ, ಅಧ್ಯಕ್ಷರಿಗೆ ಮನವಿಯನ್ನು ಮಾಡಿದ್ದೆ. 10 ಕೆಜಿ ಕೊಟ್ಬಿಟ್ಟು ಒಂದು ಮನೆಯಲ್ಲಿ 8 ಜನ ಇದ್ರೆ 80 ಕೆಜಿ ಬಂದು ಅನ್ನ ಜಾಸ್ತಿ ಬೇಯಿಸಿ ನಾಯಿಗಳಿಗೆ ಅದಕ್ಕೆ ಇದಕ್ಕೆ ವೇಸ್ಟ್ ಮಾಡ್ತಾವ್ರೆ. ಅದ್ರ ಬದಲು ಆಲ್ಟರ್ನೇಟ್ ಆಗಿ ಏನಾದರೂ ಒಂದು 5 ಕೆಜಿ ಕೊಟ್ಟು 5 ಕೆಜಿ ಇದ್ದು ಪಾಪ ಸರ್ಕಾರ ಗಮನಕ್ಕೆ ನಮ್ಮ ಡ್ಯೂಟಿ ನಾವು ಮಾಡ್ತೀವಿ, ಸರ್ಕಾರ ಹಂತದಲ್ಲಿ ಅದರ ಸಾಧಕ ಬಾಧಕಗಳು ನೋಡಿಕೊಂಡು ಅವ್ರು ತೀರ್ಮಾನ.
ದೀಪಾವಳಿ ಗಿಫ್ಟ್ ಆದ ನಂತರ ಸತತವಾಗಿ ಬೀಳುತ್ತೆ ಸರ್ ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಇದು ಏನೋ ಬ್ಯಾಲೆನ್ಸ್ ಇದೆ, ಬರ್ಬೇಕಾದ್ರೆ ಜುಲೈ ತಿಂಗಳು ಬಿಡುಗಡೆ ಮಾಡಿದ್ದಾರೆ, ಇನ್ನು 2 ತಿಂಗಳು ಪೆಂಡಿಂಗ್ ಇದೆ, ಮುಂದಿನ ದಿನಗಳಲ್ಲಿ ಅದು ಬರ್ತದೆ.